ನೋಡಿ, ಇದರ ಇದರ ಈ ಮೀನು ಉಂಟಲ್ಲ, ಸೊ ಈ ಮೀನಿನ ಮರಿ ನೋಡಿ ಇಲ್ಲಿ ಇದು ನೋಡಿ ಮರಿಗಳು, ಇದೆಲ್ಲ ಮರಿಗಳು ಅದರದ್ದು ನೋಡಿ. ಈ ದೊಡ್ಡ ದೊಡ್ಡ ಮೀನು ಇಲ್ಲಿ ಕಾಣುದಿಲ್ಲ ನೋಡಿ. ನೋಡಿ ಕಾಣಿಸ್ತಾ ಇದೆಯಾ ನೋಡಿ, ಇದೆಲ್ಲ ಅದರ ಮರಿಗಳು. ಮಾತ್ರ ಹಿಡಲಿಕ್ಕೆ ಭಾರಿ ಕಷ್ಟ ಉಂಟು, ಯಾಕಂದರೆ ಓಡುದು ಎಲ್ಲ ಭಾರಿ ಈ ಮೀನುಗಳು ನೋಡಿ. ಆ್ಯಕ್ಚುಲಿ ನೋಡಿ ಸ್ವಲ್ಪ ಇದಾದರೂ ಹೇಗುಂಟು ನೋಡಿ. ಇದು ಎಲ್ಲ ಒಂದು ವಾರದ ಮರಿ, ಒಂದು ವಾರ ಆಗಿದೆ ಅಷ್ಟೇ, ಒಂದು ವಾರ ಎರಡು ವಾರ, ಎರಡು ವಾರನೂ ಆಗಿಲ್ಲ, ಒಂದು ವಾರ ಆಗಿದೆ ಅಷ್ಟೇ. ಒಳ್ಳೆಯ ಗ್ರೋತ್ ಬಂದಿದೆ ನೋಡಿ, ಯಾವ ಥರ ಗ್ರೋತ್ ಉಂಟು ನೋಡಿ ಅಲ್ವಾ. ನೋಡಿ ಇದು ನೋಡಿ, ಆ್ಯಕ್ಚುಲಿ ಇದು ಭಾರಿ ಫೇಮಸ್ ಇರುವಂತಹ ಮೀನು ನೋಡಿ, ಯಾವ ಥರ ಉಂಟು ನೋಡಿ, ಎಲ್ಲ ಸೂಪರ್ ಆಗಿದೆ ನೋಡಿ. ಆ್ಯಕ್ಚುಲಿ ಇದು ಸಣ್ಣ ಸೈಜ್, ಇನ್ನೂ ದೊಡ್ಡದಾಗ್ತದೆ. ಇನ್ನೂ ಒಂದು ಸುಮಾರು ಒಂದು ಸುಮಾರು ಸಮಯ ಬಿಟ್ಟು ಒಂದು ತಿಂಗಳು ಒಳ್ಳೆ ಫುಡ್ ಹಾಕಿ ಬೆಳೆಸಿದರೆ ಸುಮಾರು ನಮ್ಮನ ನಮ್ಮ ಈ ಬೆರಳಷ್ಟು ತೋರಾಗ್ತದೆ. ಈ ಮೀನುಗಳ ಸೈಜೇ ಅಷ್ಟು. ಒಂದು ಈ ಮೇಲ್ ಇದೆಯಲ್ಲ, ಮೇಲ್ ಮೀನು ಉಂಟಲ್ಲ, ಮೇಲ್. ಸೊ ಇದೆಲ್ಲ ಹೆಚ್ಚಾಗಿ ಫೀಮೇಲ್, ನಾನು ಫೀಮೇಲನ್ನು ಸಪ್ರೇಟ್ ಮಾಡಿ ಹಾಕಿದ್ದೇನೆ. ಸೊ ನೋಡಿ ಆ ಎಲ್ಲೋ ಟೈಲ್ ಎಲ್ಲ ಇದೆಯಲ್ಲ, ಎಲ್ಲ ಟೈಲ್ ಇದೆಯಲ್ಲ ನೋಡಿ, ಹಾರೋಯ್ತು ನೋಡಿ ಅದು. ಅದು ಮೇಲ್, ಅದು ಈ ಫಿಶ್ಶಿನ ಮೇಲ್ ನೋಡಿ. ಆ ಎಲ್ಲೋ ಫಿಶ್ ಇದೆಯಲ್ಲ ನೋಡಿ, ಎಲ್ಲೋ ಕಲರ್ದೆಲ್ಲ ಇದೆಯಲ್ಲ, ಸೊ ಅದು ಮೇಲ್. ಅದು ಅಂದರೆ ಒಂದು ಇಂಚಷ್ಟು ದ ದೊಡ್ಡದಾಗೋದು. ಸೊ ಒಂದು ಇಂಚ್ ಅಷ್ಟೇ ದೊಡ್ಡದಾಗೋದು, ಮಾತ್ರ ಅದು ಸಣ್ಣ ಸೈಜ್ ಅಂದರೆ ಸಪೂರವಾಗಿ ಬರ್ತದೆ. ಇದು ಫೀಮೇಲ್ ಮಾತ್ರ ಉಂಟಲ್ಲ, ನಮ್ಮ ಬೆರಳಷ್ಟು ತೋರ ಒಂದು ಎರಡು ಇಂಚಿನಷ್ಟು, ಎರಡು ಎರಡೂವರೆ ಇಂಚಿನಷ್ಟು ದೊಡ್ಡಾಗ್ತದೆ ನೋಡಿ. ಇದೆಲ್ಲ ಆ್ಯಕ್ಚುಲಿ ತುಂಬ ಡಿಮ್ಯಾಂಡ್ ಇರುವಂತಹ ಮೀನು. ಇದೆಲ್ಲ ದೊಡ್ಡ ದೊಡ್ಡ ಮೀನಿಗೆ ಫೀಡಿಂಗ್ ಹೋಗ್ತದೆ. ಈ ನಮ್ಮ ಅರವನ ಆ ಥರ ಎಲ್ಲ ಫಿಶ್ ಉಂಟಲ್ಲ, ವಸ್ತು ಫಿಶ್, ಸೊ ಆ ಥರ ಎಲ್ಲ ಫಿಶ್ಶಿಗೆಲ್ಲ ಫೀಡಿಂಗ್ ಎಲ್ಲ ಹೋಗ್ತದೆ ನೋಡಿ ಈ ಫಿಶ್ ಹೆಚ್ಚಾಗಿ.
ಹೌದು, ಹೆಚ್ಚಾಗಿ ಫೀಡಿಂಗಿಗೆ ಎಲ್ಲ ಹೋಗ್ತದೆ. ಮತ್ತು ಸ್ವಲ್ಪ ದೊಡ್ಡ ಟೈಲ್ ಬಂದರೆ, ಇದರ ಮೇಲೆ ನಾನು ತೋರಿಸ್ತೇನೆ ನೋಡಿ, ದೊಡ್ಡ ಟೈಲ್ ಬಂದರೆ ಅದು ಒಳ್ಳೆ ಇದಕ್ಕೆ ಎಂತ ಚಂದಕ್ಕೆ ಇಡಲಿಕ್ಕೆ ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ. ಫೀಮೇಲನ್ನು ಜಾಸ್ತಿಯಾಗಿ ಫುಡ್ ಫೀಡಿಂಗಾಗಿ ಯೂಸ್ ಮಾಡ್ತಾರೆ ನೋಡಿ. ನೋಡಿ ಯಾವ ಥರ ಇದೆ ನೋಡಿ. ನೋಡಿ ಇದೆಲ್ಲ ಮೇಲ್ ಫಿಶ್ ನೋಡಿ, ಅದರದ್ದೆಲ್ಲ ಮೇಲ್ ಫಿಶ್ ನೋಡಿ. ನಾನು ಫೀಮೇಲ್ ತೋರಿಸಿದಲ್ಲ ಈಗ, ಸೊ ಅದರದ್ದು ಇದು ಮೇಲ್ ಫಿಶ್ ನೋಡಿ. ಇದು ಎಷ್ಟೇ ದೊಡ್ಡಾಗುತ್ತೆ, ಸ್ವಲ್ಪ ಇದು ಒಂದು ಇಂಚು ಒಂದು ಇಂಚು ಕೂಡ ಆಗಲ್ಲ, ಒಂದು ಇಂಚು ಆಗ್ತದೆ. ಒಳ್ಳೆ ಹೆಲ್ದಿ ಹೆಲ್ದಿ ಆದಂತಹ ಫಿಶ್. ಸೊ ಒಂದೂವರೆ ಇಂಚು ಅಷ್ಟು, ಒಂದೂವರೆ ಇಂಚು, ಒಂದು ಕಾಲು ಇಂಚು, ಒಂದೂವರೆ ಇಂಚು ಆಗ್ತದೆ ನೋಡಿ. ಇದು ಆ್ಯಕ್ಚುಲಿ ಇದು ಮರಿಗಳು, ಇನ್ನು ಸ್ವಲ್ಪ ಇನ್ನೂ ಗ್ರೋತ್ ಆಗಬೇಕು. ಆ್ಯಕ್ಚುಲಿ ನಿಮಗೆ ಈಗ ಈ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಿಯರಿಟಿ ಕಾಣೋದಿಲ್ಲ ನೋಡಿ. ಎಲ್ಲ ಫಿಶ್ ನೋಡಿ, ಅದು ಎಲ್ಲ ಮೇಲ್ ಫಿಶ್ ಇರೋದು ನೋಡಿ. ಇದೆಲ್ಲ ಇದು ಈ ಸೈಡ್ದು ಉಂಟಲ್ಲ, ಇದೆಲ್ಲ ಫಿಶ್ ಫುಲ್ ಆರೆಂಜ್ ಉಂಟು ನೋಡಿ. ಆ್ಯಕ್ಚುಲಿ ಈಗೆಲ್ಲ ಅಡಿಗೋಯ್ತು. ಈಗ ನಾನು ಒಂದ್ಸರಿ ಬಂದಾಗ ಎಲ್ಲ ಮೇಲೆ ಬಂತು, ಫುಡ್ ಹಾಕಲಿಕ್ಕೆ ಬರ್ತಾರೆ ಅಂತ ಎಲ್ಲ ಮೇಲೆ ಬಂತು. ಸೊ ಈಗ ಅಡಿಗೋಯ್ತು, ಸ್ವಲ್ಪ ಸ್ವಲ್ಪ ಮಾತ್ರ ಮೇಲ್ಗಡೆ ಇದೆ. ನಾನು ಒಂದ್ಸರಿ ಬಲೆ ಹಾಕಿದೆಲ್ಲ, ಸೊ ಹಾಗಾಗಿ ಎಲ್ಲ ಓಡಿ ಹೋಯಿತು ನೋಡಿ. ಇದೆಲ್ಲ ಮೇಲ್ ಫಿಶ್, ಈ ಥರದ್ದು ಗಪ್ಪಿ ಅಂತ ಕರೀತಾರೆ ಇದಕ್ಕೆ. ಸೊ ಈ ಗಪ್ಪಿ ಫಿಶಿನ ಮೇಲ್ ಫಿಶ್ಗಳೆಲ್ಲ ನೋಡಿ, ಎಲ್ಲ ಈ ಥರ ಇರ್ತದೆ ನೋಡಿ. ನೋಡಿ ಕಾಣ್ತಾ ಉಂಟು ನಿಮಗೆ, ಎಲ್ಲ ಹೋಯ್ತು ನೋಡಿ, ನೋಡಿ ಕಾಣ್ತದಾ ಈಗ ಎಲ್ಲ? ಇದು ಮೇಲ್ ಫಿಶ್ ನೋಡಿ, ಯಾವ ಸೈಜಲ್ಲಿ ಉಂಟು ನೋಡಿ, ಒಳ್ಳೆ ಒಳ್ಳೆ ಸೈಜಲ್ಲಿ ಉಂಟು. ಇದಕ್ಕೂ ಕೂಡ ಒಂದು ಜಾಸ್ತಿ ಅಂದರೆ ಮೂರ್ನಾಲ್ಕು ತಿಂಗಳಾಯ್ತು ಅಷ್ಟೇ. ಇದರಲ್ಲಿ ಗಪ್ಪಿಯಲ್ಲಿ ಫೀಮೇಲ್ ಉಂಟಲ್ಲ, ಫೀಮೇಲ್ ಸ್ವಲ್ಪ ಬೇಗ ಗ್ರೋತ್ ಆಗುವಂಥದ್ದು. ಫೀಮೇಲ್ ಆಗ ತೋರಿಸಿದಲ್ಲ, ಆ ಕೊನೆಯ ಟಬ್ಬಲ್ಲಿ ಉಂಟು ನಮ್ಮದು. ಫೀಮೇಲ್ ಸ್ವಲ್ಪ ಜಾಸ್ತಿ ಬೇಗನೆ ಗ್ರೋತ್ ಆಗ್ತದೆ. ಈ ಮೇಲ್ ಫಿಶ್ ಸ್ವಲ್ಪ ಕಡಿಮೆ, ಬಟ್ ಕಲರೆಲ್ಲ ಒಳ್ಳೆ ಇದರಲ್ಲಿ ಬರ್ತದೆ, ಕಲರೆಲ್ಲ ಒಳ್ಳೆ ಇದರಲ್ಲಿ ಬರ್ತದೆ. ಸೂಪರ್ ಆಗಿರುವಂಥದ್ದು ಈ ಮೇಲ್ ಫಿಶ್. ಈ ನಮ್ಮ ಗಂಡು ನವಿಲು ಮತ್ತು ಹೆಣ್ಣು ನವಿಲು ಆ ಥರ. ಸೊ ಗಂಡು ನವಿಲು ಸ್ವಲ್ಪ ಒಳ್ಳೆ ರೀತಿಯಿಂದ ಇರ್ತದಲ್ಲ, ಸೊ ಕಲರೆಲ್ಲ ನೋಡಲಿಕ್ಕೆ. ಫೀಮೇಲ್ ಸ್ವಲ್ಪ ಡಲ್ ಕಲರಲ್ಲಿ ಇರ್ತಲ್ಲ. ಸೊ ಹಾಗೆ ಈ ಗಂಡು, ಈ ಮೀನಲ್ಲಿ ಗಂಡು ಮೀನು ಉಂಟಲ್ಲ, ತುಂಬ ಒಳ್ಳೆಯದು, ತುಂಬ ಕಲರಿಶ್ ಆಗಿ ಬರ್ತದೆ.
ಸೊ ಫೀಮೇಲ್, ಇದರ ಫೀಮೇಲು ಸ್ವಲ್ಪ ಮೇಲೆ ಇದರಲ್ಲಿ ಬರ್ತದೆ. ಸೊ ಸ್ವಲ್ಪ ಕಲರ್ ಲೆಸ್ ಆಗಿ, ಕಲರ್ ಸ್ವಲ್ಪ ಕಡಿಮೆ ಆಗಿ ಬರ್ತದೆ ನೋಡಿ. ಇದು ಅದು ನಾನು ತೋರಿಸಿದೆ ಎಲ್ಲ ಗಪ್ಪಿ ಫಿಶ್. ಸೊ ಅದರ ಮರಿಗಳು ಇದರಲ್ಲಿ ಎಲ್ಲ ಮಿಕ್ಸ್ ಉಂಟು ನೋಡಿ, ಮೇಲ್ ಫೀಮೇಲ್ ಎಲ್ಲ ಮಿಕ್ಸ್ ಉಂಟು ನೋಡಿ. ಮೇಲ್ ಫೀಮೇಲ್ ಎಲ್ಲ ಮಿಕ್ಸ್ ಉಂಟು ಇದರಲ್ಲಿ. ಈ ಟಬ್ಬಲ್ಲಿ ಎಲ್ಲ ಮಿಕ್ಸ್ ಹಾಕಿದ್ದೆ ನೋಡಿ. ಈ ಟಬ್ಬಲ್ಲಿ ಅದೇ ಅದೇ ಅದರದ್ದೇ ಸಣ್ಣ ಸೈಜ್ ಇರುವಂಥ, ನಾನು ಆ್ಯಕ್ಚುಲಿ ಏನಂದರೆ ಸಣ್ಣ ಸೈಜ್, ತುಂಬ ಸಣ್ಣ ಸೈಜ್ ಇರುವಂಥದ್ದು ಒಂದು ಟಬ್ಬಲ್ಲಿ ಹಾಕ್ತೀನಿ. ಅದಕ್ಕಿಂತ ಸ್ವಲ್ಪ ದೊಡ್ಡದಾಗುವಂಥದ್ದು ಫಿಶನ್ನು ಇನ್ನೊಂದು ಟಬ್ಬಲ್ಲಿ ಹಾಕಿಡುವಂಥದ್ದು. ಸೊ ಇದು ತುಂಬ ಸಣ್ಣದು ಆ್ಯಕ್ಚುಲಿ, ಒಂದು ಒಂದು ಎರಡು ತಿಂಗಳು ಏನಾಗಿದೆ, ಎರಡು ತಿಂಗಳು ಆಗಿಲ್ಲ, ಒಂದು ತಿಂಗಳು ಆಗಿದೆ. ಇದು ಒಂದು ಎರಡು ಮೂರು ತಿಂಗಳ ಮರಿಗಳು ಇವು. ಭಾಳ ಇದು ಸ್ಲೋ ಆಗಿ ಗ್ರೋತ್ ಹೋಗುವಂಥದ್ದು ನೋಡಿ. ಆ್ಯಕ್ಚುಲಿ ಬಲೆ ಹಾಕಿ ಇಟ್ಟಿದ್ದೇನೆ, ಯಾಕಂದರೆ ಅದು ಕಪ್ಪೆ ಎಲ್ಲ ಬರ್ತದಲ್ಲ. ಸೊ ಕಪ್ಪೆ ಎಲ್ಲ ಬಂದರೆ ಫಿಶನ್ನೆಲ್ಲ ತಿಂತದೆ ಕಪ್ಪೆ. ಅದರಲ್ಲಿ ಕಪ್ಪೆ ಬಂದರೆ ಫಿಶ್ಶಿನ ಮರಿಗಳು, ಈ ಫಿಶ್ ಮರಿ ಹಾಕುವಂಥದ್ದು ಜಾಸ್ತಿ. ಆ್ಯಕ್ಚುಲಿ ಒಳ್ಳೆ ಸೈಜ್ ಇರುವಂಥ ಪ್ಯಾರೆಂಟ್ ಒಂದು ಕಡಿಮೆ ಅಂದರೂ ಒಂದು ಅರವತ್ತರಿಂದ ಎಂಬತ್ತು ಮರಿ, ಎಂಬತ್ತರಿಂದ ನೂರು ಮರಿ ಆಗ್ತದೆ. ಒಳ್ಳೆ ಕಂಡೀಷನ್ ಇರುವಂತಹ ಮರಿ, ಹೆಲ್ ಹೆಲ್ದಿಯಾದಂತಹ ಫಿಶ್ ಒಂದು ಎಂಬತ್ತರಿಂದ ನೂರು ಮರಿ ಹಾಕ್ ನೋಡಿ, ಈ ಥರ ಇರುತ್ತೆ ಆಯಿತಾ. ನೋಡಿ ಕಾಣ್ತಾ ಉಂಟಾ? ಆ್ಯಕ್ಚುಲಿ ಇದರಲ್ಲಿ ತುಂಬ ಇತ್ತು, ಸೊ ಸ್ವಲ್ಪ ಸೇಲ್ ಆಯಿತು, ಸ್ವಲ್ಪ ಎಲ್ಲ ಸೇಲಾಗಿ ಹೋಯಿತು ನೋಡಿ. ಇದರಲ್ಲಿ ಕೂಡ ಅದೇ ಫಿಶ್ ಇರುವಂಥದ್ದು, ಇದರಲ್ಲಿ ಕೂಡ ಅದೇ ಫಿಶ್ ಇರುವಂಥ ನೋಡಿ. ಇದರಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದೇನೆ. ಪ್ಲ್ಯಾಂಟ್ಸ್ ಯಾಕೆ ಅಂದರೆ ಹಾಕಿದ್ದು, ಇದು ಗಪ್ಪಿ ಏನಂತ ಫಿಶ್, ಈ ಫಿಶ್ ಉಂಟಲ್ಲ, ಮರಿ ಇಟ್ಟಲ್ಲ, ಮರಿ ಇಟ್ಟ ಆ ಮರಿಯನ್ನೇ ತಿನ್ನುವುದು, ಅಂದರೆ ಬೇರೆ ಅದರೊಟ್ಟಿಗಿರುವಂಥ ಫಿಶ್ ಅದನ್ನೇ ತಿನ್ನುವುದು ಜಾಸ್ತಿ, ಮರಿಯನ್ನೇ ತಿನ್ನುವುದು ಜಾಸ್ತಿ. ಸೊ ಈ ಫಿಶ್ ಡೈರೆಕ್ಟಾಗಿ ಮರಿ ಆಗ್ತದೆ. ಕೆಲ ಫಿಶ್ ಎಗ್ಲೇಯರ್ ಫಿಶ್ ಉಂಟಲ್ಲ, ಸೊ ಇದು ಲೈವ್ ಬೇರರ್ ಫಿಶ್ ಅಂತ ಹೇಳ್ತಾರೆ. ಸೊ ಇದು ಡೈರೆಕ್ಟಾಗಿ ಮರಿ ಹಾಕುವಂಥ ಫಿಶ್ ಇದು. ಸೊ ಹಾಗಾಗಿ ಇದರೊಟ್ಟಿಗೆ ಬೇರೆ ಫಿಶ್ ಎಲ್ಲ ಇರ್ತದಲ್ಲ, ಸೊ ಅದು ಹಸಿವಾದಾಗ ಹಸಿವು ಇರ್ ಇರ್ತದಲ್ಲ, ಸೊ ಹಾಗಾಗಿ ಮರಿ ಹಾಕಿದ ತಕ್ಷಣ ತಿಂತದೆ. ಸೊ ಹಾಗಾಗಿ ಈ ಗಿಡ ಎಲ್ಲ ಹಾಕಿದ್ದೇನಲ್ಲ, ಸೊ ಇದರ ಮಧ್ಯದಲ್ಲಿ ಹೋಗಿ ಕೂತು, ಅಂದರೆ ಅಡಗೆ ಅಡಗಿ ಕೂತು ಸೊ ಸೇವ್ ಆಗ್ತದೆ. ಸೊ ಅಷ್ಟೊಂದು ಇದಾಗುವುದಿಲ್ಲ, ಅಂದರೆ ಮರಿ ತಿಂತದೆ, ಆದರೆ ಅಷ್ಟೊಂದು ಇಲ್ಲ. ಒಂದು ನಮಗೊಂದು ಐವತ್ತು ಮರಿ ಆದರೂ ಉಳಿತದೆ, ನೂರಲ್ಲಿ ಒಂದು ಐವತ್ತು ಮರಿ ಆದರೂ ಉಳಿತದೆ ನೋಡಿ.
ಇದರಲ್ಲಿ ಕೂಡ ಅದೇ ನೋಡಿ, ಗಪ್ಪಿ ಇರುದು, ಗಪ್ಪಿ ಫಿಶೇ. ಇದರಲ್ಲಿ ಕೂಡ ಗಪ್ಪಿ ಫಿಶೇ ಇರುವಂಥದ್ದು ನೋಡಿ. ಇದರಲ್ಲಿ ಈ ಟಬ್ಬಲ್ಲಿ ಕೂಡ ಅದೇ ಇರುದು. ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದೆ ನೋಡಿ, ಪ್ಲ್ಯಾಂಟ್ಸ್ ಎಲ್ಲ ಉಂಟು ನೋಡಿ. ನೋಡಿ ಆರೆಂಜ್ ಕಲರದ್ದು ಇದೆಲ್ಲ ನೋಡಿ, ಇದೆಲ್ಲ ಅದ್ರ ನೋಡಿ ಕಾಣ್ತದ ದೊಡ್ಡ ದೊಡ್ಡ. ಇದು ಫುಲ್ ಆರೆಂಜ್ ಉಂಟು, ಆರೆಂಜ್ ಮತ್ತು ವೈಟ್ ಮಿಕ್ಸ್ ಇದರಲ್ಲಿ, ಆರೆಂಜ್ ಮತ್ತು ವೈಟ್ ಮಿಕ್ಸ್. ಆ್ಯಕ್ಚುಲಿ ನಾನು ಈಗ ಬಲೆ ಮುಟ್ಟಿದ್ರೆ ಸಾಕು ಎಲ್ಲ ಓಡ್ತದೆ. ಅದಕ್ಕೆ ಈಗ ನೋಡಿ ಫುಡ್ ಹಾಕುವಂತ ಫುಡ್ ಹಾಕ್ತಾರೆ ಅಂತ ಮೇಲೆ ಬಂದಿದೆ ನೋಡಿ, ಎಲ್ಲ ಮೇಲೆ ಬಂದಿದೆ ಅಲ್ವಾ. ಸೊ ಈ ಟಬ್ಬಲ್ಲಿ ಅದರ ಮರಿ ನೋಡಿ ಕಾಣ್ತಾ ಉಂಟಾ? ಮರಿ ಆಗ ಹೇಳಿದೆಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸಿದೆ ನೋಡಿ, ಅದರ ಮರಿ ಇದೆಲ್ಲ ಅದರ ಮರಿಗಳು ನೋಡಿ. ಅಲ್ಲಿ ಎಡೆಯಲ್ಲೆಲ್ಲ ಉಂಟು ನೋಡಿ, ಕಾಣೋದಿಲ್ಲ ಅದು ಎಲ್ಲ. ಆ್ಯಕ್ಚುಲಿ ಇದು ಈ ಫಿಶ್ ಆರೆಂಜ್ ಫಿಶ್ ಉಂಟಲ್ಲ, ಈ ಫಿಶ್ ಈ ಫಿಶ್ ಅಡಗಿ ಕೂತ್ಕೊಳ್ಳೋದು ಜಾಸ್ತಿ, ಅಡಗಿ ಕೂತ್ಕೊಳ್ಳೋದು ಜಾಸ್ತಿ. ಸೊ ಹೈಡಿಂಗ್ ಪ್ಲೇಸ್ ಜಾಸ್ತಿ ಕೊಡಬೇಕು ಈ ಫಿಶ್ಶಿಗೆ, ಅಡಗಿ ಕೂತ್ಕೊಳ್ಳೋದು. ಆ್ಯಕ್ಚುಲಿ ನಾನೀಗ ಇಷ್ಟೊಂದು ಫಿಶ್ ಕಾಣ್ತಾ ಉಂಟಲ್ಲ, ಈಗ ಬಲೆ ಹಾಕಿದೆ ಒಂದು ಫಿಶ್ ಕೂಡ ಬರೋದಿಲ್ಲ, ಅಷ್ಟೊಂದು ಇದೆ ಸರ್. ಸ್ವಲ್ಪ ಏನಾದರೂ ಸ್ವಲ್ಪ ಇದಾದರೆ ರಪಕ್ಕನೆ ಓಡಿ ಕೂತ್ಕೊಳ್ತದೆ ನೋಡಿ ಈ ಫಿಶ್. ಈ ಫಿಶ್ ಸ್ವಾಟೇಲ್ ಅಂತ ಕರೀತಾರೆ, ಸ್ವಾಟೇಲ್. ಸೊ ಅಕ್ವೇರಿಯಂ ಫೀಲ್ಡಲ್ಲಿ ಇರುವವರು ಅಥವಾ ಅಕ್ವೇರಿಯಂ ಹಾಬಿ ಅವರಿಗೆ ಈ ಫಿಶ್ಶಿನ ಬಗ್ಗೆ ಗೊತ್ತಿರುತ್ತೆ ನೋಡಿ. ಈ ಫಿಶ್ ಕಾಣ್ತಾ ಉಂಟಾ? ಈ ಫಿಶ್ ಓಕೆನಾ?